ಹಿಡಿಯೋ ಒಂದು ದೊಡ್ಡ ಪಟಾಲಂ ಇತ್ತು.
ನಾನು ಇಡೀ ಪ್ರಪಂಚನ ಎದುರಾಕೊಂತೀನಿ, one and only for D Boss ಅವರು.
ಡಿ ಬಾಸ್ಗೋಸ್ಕರ ಇಡೀ ಜಗತ್ತನ್ನೇ ಎದುರಾಕೋತೀನಿ ಅಂತ ಜನ ಈಗ ಇಡೀ ಜಗತ್ತೇ ಡಿ ಬಾಸ್ ವಿರುದ್ಧ ತಿರುಗ್ ಬಿದ್ದಿದ್ರು ಕಾಣದೆ ನಾಪತ್ತೆ ಆಗೋಗ್ಬಿಟ್ಟವ್ರಲ್ಲ.
ಏಕೆ ಮಹಾಪ್ರಭು?
ಇವ್ರಿಗೆ ತಮ್ಮ cinema release event, song release event, birthday, ಮದ್ವೆ ಎಲ್ಲಾ ಕಡೆ ಡಿ ಬಾಸ್ ಬೇಕಿತ್ತು. ಇನ್ನು ಉಣ್ಣೋದು ತಿನ್ನೋದ್ನೆಲ್ಲ ಡಿ ಬಾಸ್ ಹೇಳ್ಬಿಟ್ಟೆ ಮಾಡೋದು ಅಂತ ಸಿನ್ ಟ್ಯಾಕ್ಸ್ ನೇ ಹಿಡಿತಿದ್ರು.
ಇವತ್ತು ನಾನು ಏನೇ ಕೆಲಸ ಮಾಡಬೇಕಾದ್ರು ಸಿನಿಮಾ ಇಂಡಸ್ಟ್ರಿಲಿ ಫಸ್ಟ್ ಇವತ್ತು ಈ ಸಾಂಗ್ ರಿಲೀಸ್ ಆಗಿ ಮುಂಚೆ ಅನೌನ್ಸ್ ಮಾಡ್ತಾ ಇದ್ದೀನಿ ಅಂತ ಅವ್ರು ತಿಳಿಸ್ಬಿಟ್ಟೆ ನಾನು ಮಾಡೋದು. ಏನೇ ನಾನು ಇಂಡಸ್ಟ್ರಿ ಕೆಲಸ ಮಾಡಿದ್ರು ಫಸ್ಟ್ ತಿಳಿಸ್ಬಿಟ್ಟೆ ಮಾಡೋದು.
ಈಗ ನೋಡಿದ್ರೆ ಈ ಪಟಾಲಂನವರು ಒಬ್ರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಕಡೆ ಪಕ್ಷ ಒಂದು ಸ್ಟೇಟಸ್ ಹಾಕಿಲ್ಲ ಅಂತೀನಿ.
ವೈ?
ಈಗ ರಚಿತಾರಾಮ್ ಅವ್ರು ಹಾಕಿಲ್ವೇ? ದರ್ಶನ್ ಅವರು ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅಂತ ನಂಬೋಕೆ ಕಷ್ಟ ಆಗ್ತಿದೆ. ಬಟ್ ತನಿಖೆ ಮುಖಾಂತರ ಸತ್ಯ ಹೊರಗ್ ಬರ್ಲಿ ಅಂತ ಸ್ಟೇಟಸ್ ಹಾಕಿದ್ದಾರೆ. ಇವ್ರುಗಳು ಈ ರೀತಿ ಬ್ಯಾಲೆನ್ಸ್ಡ್ ಆಗಿ ಒಂದು ಸ್ಟೇಟಸ್ ಹಾಕೋದಿತ್ತಪ್ಪ. ಇದ್ರ ಬಗ್ಗೆ ಕೇಳಿದ್ರೆ ಹೆಂಗ್ ರಿಯಾಕ್ಟ್ ಮಾಡಿದ್ದಾರೆ ನೀವೇ ನೋಡ್ರಪ್ಪ.
ಸರ್, ದರ್ಶನ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಇದು ಬಂದು ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ.
Thank you. Cinema ಮಾತಾಡೋಣ, ಸಿನಿಮಾ ಮಾತಾಡೋಣ ಪ್ಲೀಸ್.
ಒಂದು ಕಪ್ಪು ಚುಕ್ಕೆಯಾಗಿ ದರ್ಶನ್ ಅವ್ರ ಮೇಲೆ ಒಂದು
ಸೊ ಹತ್ರದಿಂದ ಡಿ ಬಾಸ್ ನ ನೋಡಿರೋರೇ ಇದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ತಿಲ್ಲ ಅಂದಾಗ ಬರೀ ತೆರೆ ಮೇಲೆ ನೋಡಿರೋ ಅಂಧಾಭಿಮಾನಿಗಳು ವಿತಂಡವಾದ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅನ್ಸುತ್ತೆ.